ಅಮ್ಮ, ಏನಮ್ಮ ನಿಮ್ಮ ಹೆಸರು?
ಗೌರಮ್ಮ ರೀ.
ಯಾವ ಊರು?
ನೆನ್ಯಾಪ್ ರೀ.
ನಾಣ್ಯಪುರ.
ಹ್ಞೂ ರೀ.
ಏನಾಗೈತಮ್ಮ ಸಮಸ್ಯೆ ಅಲ್ಲಿ ನಿಮ್ಮ ಹೊಲ್ದಾಗ?
ನೋಡಿರಿ, ನಾವು ನೀರು ಮ್ಯಾಗಿದ್ದ ಬರ್ತೈತೆ ಹತ್ತು ಹೊಲ್ದಾಗಿದ್ದ, ಅದನ್ನ ಮುಂದಕ್ಕೆ ನನಗೆ ದಾರಿ ಮಾಡಿ ಕೊಡುವಲ್ರಿ. ಅದನ್ನ ಅಡ್ಡ ಹಾಕ್ಯಾರ್ರಿ, ಮುಚ್ಚಾರ. ನೀರು ಹೋಗಕ್ಕೆ ಸಾಧ್ಯ ಇಲ್ಲ.
ಒಡ್ಡು ಹಾಕಿದ್ದು.
ಹ್ಞೂ, ಒಡ್ಡು ಕಡ್ದು ಒಡ್ಡಿಗೆ ಮುಚ್ಚಾರ್ರಿ ಬೇಸಿ.
ಹ್ಞೂ.
ನನ್ನ ಹೊಲ್ದಲ್ಲಿ ಕಡೆಗೆ ಹೋಗುವಲ್ದು.
ಎಷ್ಟು ನೀರು ಎಕರೆ ನೀರು ನಿಂತತ್ತಮ್ಮ ಈಗ?
ಒಂದು 2 ಎಕ್ರೆ, 1 ಎಕ್ರೆ ಸೆಮೆಂಟ್ ಅದಾವೆ ರೀ.
ಪೂರ್ತಿ ನೀರು ನಿಂತು ಬಿಟ್ಟತ್ತ?
ಹ್ಞೂ, ನೀರು ನಿಂತ್ಬಿಟ್ಟೈತಿ.
ಈಗ ತೆಗಸ್ರಿ ಅಂತ ಹೇಳಿದ್ರೆ ಏನು ಹೇಳ್ತದ್ರಮ್ಮ ಮುಂದೆ? ಯಾರು ಹಾಕಿದಾರ ಅಡ್ಡ?
ಅವ್ರು ತೆಗೆದು ಮ್ಯಾಗೆಲ್ಲ ಮುಚ್ಕೊಂತ ಬರ್ರಿ, ನಾನು ಬಿಡೋಕೆ ಸಾಧ್ಯ ಅಂತ ಕೇಳಕತ್ತೇನೆ ರೀ.
ಹ್ಞೂ. ಯಾರು ಮುಚ್ಚಾರಮ್ಮ ಅದನ್ನ?
ಅವರು ಮಾಡ್ಸಾದ್ರ ಮೇಷ್ಟ್ರು ಆನಂದಪ್ಪ ಅಂತಾರೆ.
ಆನಂದಪುರ ಹೊಲ್ದಾರ?
ಹ್ಞೂ ರೀ, ಆನಂದಪ್ಪರೇ ಹೊಲ್ದಾರ.
ಅವರ ಹೊಲ್ದಾರ? ಹೊಲ್ದಾರ ಅವರು. ಹಾಂ ಹಾಂ. ಏನು?
ಆನಂದಪ್ಪ ಮೇಷ್ಟ್ರು ಮ್ಯಾಗಿದ್ದ ತೆಗೆಸು, ನಾನು ತಳಗೆ ತೆಗಿತೀನಿ ಅಂತ ಕುಂತಾನೆ ರೀ.
ಅವ್ರು ಮುಚ್ಚಿದ ಯಾರ್ಯಾರು?
ಹ್ಞೂ ಹ್ಞೂ ಹ್ಞೂ. ಅದನ್ನ ಅದಕ್ಕೆ ಮತ್ತೆ ಸಂಬಂಧಪಟ್ಟಂಗೆ ಕೇಳಿದ್ರೆ ಏನು ಹೇಳ್ತಾರಮ್ಮ ಅವರು?
ಅವ್ರು ಏನಂತಾರೆ, ನೀವೆಲ್ಲ ಮ್ಯಾಗಿದ್ದ ಮುಚ್ಕೊಂಡಿಂದೆ ನಾನು ತಳಗೆ ಬಿಡೋಕೆ ಸಾಧ್ಯ, ಈಗ ನೀನು ನಡೆ ಬತ್ತಾಗ ಹಳ್ಳಕ್ಕೆ ಕಳ್ಸಂತಾರೆ.
ಹ್ಞೂ.
ನಾನು ಕಳ್ಸೋದ್ರೆ ಎಲ್ಲಿ ಹೋಗೋ ನೀರು ಅಲ್ಲಿ ಹೋಗ್ಬೇಕಂತ ನಾನು ಹೇಳಕತ್ತೀನಿ ರೀ.
ನೀವು ಹೇಳ್ತಿದ್ರಿ ಮೊದಲಿಂದನೂ ಐತಮ್ಮ ಅದು, ಯಾವ ಕಾಲಕ್ಕೆ?
ಹ್ಞೂ, ಮೊದ್ಲಿದ್ದನ ಐತ್ರಿ, ನಮ್ಮ ಅಜ್ಜ ಅಮ್ಮನ ಕೆರೆಲಿದ್ದ ಅಲ್ಲೇ ಹೋಗೈತ್ರಿ.
ಅಲ್ಲೇ ನೀರು ಪಾಸ್ ಹಿಂಗೆ ಹರಿದೋಗೋದು,
ಹ್ಞೂ, ಅಲ್ಲೇ ಹೋಗೈತಿ.
ಹಿಂಗೆ ತೆಗಿಯಂತ
ಹಿಂಗೆ ಹರಿದೋಗೋದು ಅಲ್ಲೇ ಅದು.
ಹ್ಞೂ, ಅಲ್ಲೇ ಐತ್ರಿ. ಈಗ ನನ್ನ ಹೊಲ್ದಲ್ಲಿ ನೀರು.
ಈಗ ಅಡ್ಡ ಹಾಕಿದ್ರೆ ನಿನಗೆ ಭಾಳ ಲಾಸ್ ಆಗೈತೆ. ಎಷ್ಟಾಗೈತಮ್ಮ ಲಾಸ್ ಆಗೈತೆ?
ಹ್ಞೂ ರೀ, 1.5 ಎಕ್ರೆ ಹೋಕತ್ರಿ.
1.75 ಎಕರೆ.
1.5 ಎಕರೆ ಪೂರ್ತಿ ಹೋಗ್ಬಿಡ್ತತೆ.
ಹ್ಞೂ, ಕತ್ರ ಹೋಕತ್ರಿ 1.5 ಎಕ್ರೆ.
ನೋಡಮ್ಮ ನೋಡಮ್ಮ, ಈಗ ಅದಕ್ಕೆ ಕೇಳಿದ್ರೆ ಏನಂತಾರಮ್ಮ ಅವರು?
ಅವ್ರು ಅದು ಸರ್
ಬಿಡೋದಿಲ್ಲ ಅಂತಾರೆ ರೀ.
ಹಾಂ.
ಮ್ಯಾಗಳನ್ನೆಲ್ಲ ಬಂದೋಬಸ್ತ್ ಮಾಡಿದಾಗ ಬಿಡ್ತೀನಂತ ಕುಂತಾನೆ ರೀ.
ಕುಂತಾರ?
ಹ್ಞೂ, ಬಿಡಂಗಿಲ್ಲ.
ಏನು ನಿನ್ನೇನೋ ಜಗಳ ಗಿಗಳ ಆತ ನಿಮ್ಮ ಸಂಬಂಧ?
ಮ್ಯಾಗಳಲ್ಲ ಬೇ ತೆಳಗೆ ಹೋಗತಾನ.
ಈಗ ನನ್ನ ಕೂಟ ಜಗಳ ಏನಂದ್ರೆ, ನೀನು ನಾವು ಹಾಕಕ್ಕ ನೀನು ತೆಗಿಯಕ್ಕಂತ ಕುತ್ತಿಗೆ ಜದು ಬಡಿಯೋದು, ತುಡುಗಿ ಮಿಂಡ್ರುಗಳನ್ನೋದು.
ಹ್ಞೂ ಹ್ಞೂ. ಯಾರಮ್ಮ?
ಅವನು ಹೊಲ ಮಾಡ್ದಾನಂತನ್ರಿ.
ಯಾರು ಹೊಲ ಮಾರಾಟರು?
ಅವರು ಮಾರ್ಚು ಹೇಳ್ಕೊಟ್ಟು ಮಾಡ್ತಿರ್ಬೋದು ನನಗೆ.
ಅಲ್ಲಮ್ಮ, ಯಾರು ಹೊಲ್ದಾರ ಅವರು? ಯಾರು ಹೊಲ ಮಾಡಕತ್ತಾರ?
ಅವ್ರ ಮೆಸ್ಟ್ರು ಹೊಲನ ಊರ್ನ್ಯಾಗ ಹುಡುಗ ಕಾಕಜ್ಜಂತ ತಾಯಜ್ಜಂತ ಮಾಡಕಚ್ಚಾರ್ರಿ.
ಹ್ಞೂ ಹ್ಞೂ ಹ್ಞೂ. ಅವರು ನಿಮಗೆ ಆ ಥರ ಮಾಡಕತ್ತಾರ?
ಆ ಥರ ಮಾಡಕಚ್ಚಾರ್ರಿ.
ಬಸ್ ಸ್ಟ್ಯಾಂಡ್ಯಾಗ.
ಹಾಂ ಹಾಂ ಹಾಂ. ಏನು ಮಾಡಿದ್ರಮ್ಮ ನಿನ್ನೆ?
ಬಸ್ ಬಳ್ಳ್ಯಾಗ ಹೊಲಕ್ಕೆ ಬುತ್ತಿ ತಗೊಂಡು ಅಂಟಿದ್ರಿ.
ಹಾನಮ್ಮ.
ಹೊಲಕ್ಕೆ ಬುತ್ತಿ ತಗೊಂಡು ಅಂಟಾಗ ಏನಾಯ್ತು, ಲೇ ತುಡ್ಗಿ ಮಿಂಡ್ಗಳು ನೀರು ಬರ್ತಾವೆ ನಮ್ಮ ಹೊಲ್ದಾಗ ಅಂದು ಬೇಸ್ ಕಲ್ಲು ಮಣ್ಣು ಹಾಕಿ ಬಂದೋಬಸ್ತ್ ಮುಚ್ಚಿಬಿಟ್ರಿ.
ಹ್ಞೂ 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 ಹ್ಞೂ. ಮುಚ್ಚಿಬಿಟ್ಟಾರಮ್ಮ.
ಮುಚ್ಚಿದಾಗ ಏನಾಯ್ತು, ನಾನೇನಂದೆ, ಯಜಮಾನ್ರ ಕರ್ಕೊಂಡು ಹೋಗಂಬರ್ರಿ ಅಂದೆ.
ಹ್ಞೂ ಹ್ಞೂ.
ನನ್ನ ಕುತ್ತಿಗೆ ಹಿಡಿದು ಕುತ್ತಿಗೆ ಹಿಡಿದು ಬಡ್ದ್ರಿ.
ಯಾರಮ್ಮ ಬಡ್ದಿದ್ದು?
ತಾಯಿ ಅಜ್ಜ ನನ್ರಿ. ಕತ್ರ ಹೋಗತ್ರಿ 1.5 ಎಕರೆ.
ಹೋಗ್ಬಿಡ್ತತೆ. ನೋಡಮ್ಮ ನೋಡಮ್ಮ, ಈಗ ಅದಕ್ಕೆ ಕೇಳಿದ್ರೆ ಏನಂತಾರಮ್ಮ ಅವರು?
ಅವ್ರು ಅದು ಸರ್
ಬಿಡೋದಿಲ್ಲ ಅಂತಾರೆ ರೀ.
ಹಾಂ.
ಮ್ಯಾಗರ್ನೆಲ್ಲ ಬಂದೋಬಸ್ತ್ ಮಾಡಿದಾಗ ಬಿಡ್ತೀನಂತ ಕುಂತಾನ್ರಿ.
ಕುಂತಾರ?
ಹ್ಞೂ, ಬಿಡಂಗಿಲ್ಲ.
ಏನು ನಿನ್ನೇನೋ ಜಗಳ ಗಿಗಳ ಆತ ನಿಮ್ಮ ಸಂಬಂಧ?
ಮ್ಯಾಗಳಲ್ಲ ಬೇ ತೆಳಗೆ ಹೋಗತಾನ.
ಈಗ ನನ್ನ ಕೂಟ ಜಗಳ ಏನಂದ್ರೆ, ನೀನು ನಾವು ಹಾಕಕ್ಕ ನೀನು ತೆಗಿಯಕ್ಕಂತ ಕುತ್ತಿಗೆ ಜದು ಬಡಿಯೋದು, ತುಡುಗಿ ಮಿಂಡ್ರುಗಳನ್ನೋದು.
ಹ್ಞೂ ಹ್ಞೂ. ಯಾರಮ್ಮ?
ಅವನು ಹೊಲ ಮಾಡ್ದಾನಂತನ್ರಿ.
ಯಾರು ಹೊಲ ಮಾರಾಟರು?
ಅವರು ಮಾರ್ಚು ಹೇಳ್ಕೊಟ್ಟು ಮಾಡ್ತಿರ್ಬೋದು ನನಗೆ.
ಅಲ್ಲಮ್ಮ, ಯಾರು ಹೊಲ್ದಾರ ಅವರು? ಯಾರು ಹೊಲ ಮಾಡಕತ್ತಾರ?
ಅವ್ರ ಮೆಸ್ಟ್ರು ಹೊಲನ ಊರ್ನ್ಯಾಗ ಹುಡುಗ ಕಾಕಜ್ಜಂತ ತಾಯಜ್ಜಂತ ಮಾಡಕಚ್ಚಾರ್ರಿ.
ಹ್ಞೂ ಹ್ಞೂ. ಅವರು ನಿಮಗೆ ಆ ಥರ ಮಾಡಕತ್ತಾರ?
ಆ ಥರ ಮಾಡಕಚ್ಚಾರ್ರಿ.
ಬಸ್ ಸ್ಟ್ಯಾಂಡ್ಯಾಗ.
ಹಾಂ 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 ಏನು ಮಾಡಿದ್ರಮ್ಮ ನಿನ್ನೆ?
ಬಸ್ ಬಣ್ಣಗ ಹೊಲಕ್ಕೆ ಬುತ್ತಿ ತಗೊಂಡು ಅಂಟಿದ್ರಿ.
ಹಾನಮ್ಮ.
ಹೊಲಕ್ಕೆ ಬುತ್ತಿ ತಗೊಂಡು ಅಂಟಾಗ ಏನಾಯ್ತು, ರೇ ತುಡ್ಗಿ ಮಿಂಡ್ಗಳು ನೀರು ಬರ್ತಾವೆ ನಮ್ಮ ಹೊಲ್ದಾಗ ಅಂದು ಬೇಗ ಕಲ್ಲು ಮಣ್ಣು ಹಾಕಿ ಬಂದ ಬಸ್ ಮುಚ್ಚಿಬಿಟ್ರಿ.
ಹ್ಞೂ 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 ಮುಚ್ಚಿಬಿಟ್ಟಾರಮ್ಮ.
ಮುಚ್ಚಿದಾಗ ಏನಾಯ್ತು, ನಾನೇನಂದೆ, ಯಜಮಾನ್ರ ಕರ್ಕೊಂಡು ಹೋಗಂಬರ್ರಿ ಅಂದೆ.
ಹ್ಞೂ ಹ್ಞೂ
ನಾನು ಕುತ್ತಿಗೆ ಹಿಡಿದು ಕುತ್ತಿಗೆ ಹಿಡಿದು ಬಡ್ದ್ರಿ.
ಯಾರಮ್ಮ ಬಡ್ದಿದ್ದು?
ತಾಯಿ ಅಜ್ಜ ನನ್ರಿ. ಇನ್ನೇನು ನಡೆದ್ರಿ ಮತ್ತು ಅವನು ಹೊಲ್ದಾಗ ಹೊಲ್ಟಿದ್ರಿ. ಹೊಲ್ದಾಗ ಹೊಲ್ಟಿದ್ದೆ. ಹೊಲ್ದಾಗ ಹೊಂಟ್ರೆ ಏನಾಯ್ತು, ಬಂದು ಎದುರಿಗೆ ಹೊಲ ಮಾಡಿದೆ ನಾನು.
ಯಾರು?
ತಾಯಿ ಅಜ್ಜ ಅಂತ ಕನಕಜ್ಜ ತಾಯಿ ಅಜ್ಜ ಬಂದ್ರು ಅಣ್ಣ ತಮ್ಮ.
ಹ್ಞೂ ಹ್ಞೂ
ಬಂದು ಕೇಳಿದ್ರಿ, ನೀರು ಒಣ್ಸಿರಲ್ಲ ಅಂದರು. ಒಣ್ಸಿವಂದ್ರಿ. ಒಣ್ಸಂಗಿಲ್ಲ ಅಂದು ಬೇಸಿ ಅಡ್ಡ ಹಾಕಿ ಕಲ್ಲು ಹಾಕಿ ಬಂದೋಬಸ್ತ್ ತಾಕ್ ಮಾಡಿ ಬಂದ್ರಿ. ಈಗ ಮಾನಂದಪ್ಪ ಅಂಬತ್ ನನ್ನ ತಳಕ್ಕೆ ನೀರು ಹೋಗಕ್ಕೆ ಬಿಡಂಗಿಲ್ರಿ. ನೀನು ಮ್ಯಾಗ ಬಂದ್ ಮಾಡು, ನಾನು ತಳಕ್ಕೆ ಬಂದ್ ಮಾಡ್ತೀನಿ ಅಂತ ಕುಂತನ್ರಿ.
ಮ್ಯಾಗ ಹೆಂಗೆ ಬಂದ್ ಮಾಡೋಕ್ಕಾಗತ್ತೆ? ಬರ್ತಾರೆ ಮುಂದೆ.
ಮ್ಯಾಗಿದ್ದ ಬಂದ್ ಮಾಡಂತ ಕುಂತನ್ರಿ.
ಹೆಂಗೆ ಬರ್ಬೋದು?
ನನ್ನ ಹೊಲ್ದಲ್ಲಿ ನೀರು ಮುಂದಕ್ಕೆ ಹೋಗಂಗಿಲ್ಲ ಇವಾಗ.
ಮುಂದೆ ಹೊಲದಾರ
ಹ್ಞೂ
ಹ್ಞೂ ಬೇಸ್ ಬಂದೋಬಸ್ತ್ ಕಲ್ಲು ಎಲ್ಲ ಹಾಕಿ ಮುಚ್ಚಿ ಬಂದ್ಬಿಟ್ಟನ್ರಿ.
ಬಿಡ್ತಾರಂತ ಹೇಳು. ಅಲ್ಲ, ಮುಂದೆ ಹೊಲ್ದಾರ ಬಿಡ್ತಾರಂತ ಹೇಳು.
ಮುಚ್ಚಿಬಿಟ್ಟಾರ. ಅದರಿಂದ ನೀನು ಲಾಸ್, ನೀರು ನಿಂತು ಬಿಡತ್ತೆ ನಿನ್ನ ಹೊಲ್ದಾಗ.
ಹ್ಞೂ ಎಲ್ಲ ಹೊಲ ನೀರು ನಿಂತೈತಿ.
ನಿಂತತೆ.
ಹ್ಞೂ ಹಿಂದ್ಗಡೆ ಕೂಡ ಕೊಯ್ದಿಲ್ಲ ನಾನು, ಹಂಗೆ ಹೊಲ ಹೊಲನೇ ಬಿಟ್ಟು.
ಹಾಂ, ನಮ್ಮ ಅದೇ ಈಗ ಎರಡನೇ ವರ್ಷ ಹಿಂಗಾಗಿರೋದು.
ಹ್ಞೂ ರೀ.
ಈಗ ಅಲ್ಲಮ್ಮ, ಈಗ ನಿನ್ನೇನು ಜಗಳ ಆಗೈತೆ, ಅದಕ್ಕಾಗಿನ ಜಗಳ ಆತ ನಿನ್ನೆ?
ಹ್ಞೂ ರೀ, ನೀರಿನ ಕಾಲಾಗ.
ಯಾರ್ಯಾರು ಜಗಳ ಮಾಡಿದ್ರ ನಿಮ್ಮ ಜೊತೆಗೆ?
ತಾಯಿ ಅಜ್ಜ ಕನಕಜ್ಜ
ಹ್ಞೂ ಹಾಂ ಏನು ಮಾಡಿದ್ರು ಅವರು? ಏನಂದ್ರು?
ಅವರು ನೀರು ಕೇಳಂಗಿಲ್ಲ ಒಣಸಂಗಿಲ್ಲ ಅಂದು ಬಡ್ದು ಕುತ್ತಿಗೆಜಿಗಿ ಹಂಗೆ ಅಂತ ತುಡ್ಗಿ ಅಂತ ಮಿಂಡ್ರಿಗಳಂದು ಬೈದಾಡಿದ್ರಿ.
ಹ್ಞೂ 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 ಹ್ಞೂ
ಹೊಲ್ದಟ್ ಬಂದ ಮಾರ್ಸಾದ ಮೆಸ್ಟ್ರಾದನ್ ಬಂದ ಆನಂದಪ್ಪ ಅಂತ.
ಹ್ಞೂ
ಆನಂದಪ್ಪನ ಕರ್ಕೊಂಡು ಹೋಗಿ ದೊಡ್ಡ ದೊಡ್ಡಿಗೆ ತೋರಿಸ್ತೀರಿ ನಾನು.
ಹ್ಞೂ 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 ಅವ್ರು ನಿಂತಿದ್ದು ವರ್ಷ ಒಡ್ಡಕ್ಕೆ.
ಆತ ಏನಂದ, ಇವನ್ನೆಲ್ಲ ಮುಚ್ಕೊಂತ ಬರಮ್ಮ, ನಾನು ತೆಗ್ಸಕ್ಕೆ ಸಾಧ್ಯ ಅಂದು ನಿಂತಿದ್ದು ದೊಡ್ಡ ಹಾಕ್ಸಗ್ಯಾನ್ರಿ. ಹ್ಞೂ ಹೊಲ ಹೊಲ ಮಾಡಿದ್ರೆ ಪುಟ್ಟಾಗ ಹಾಕ್ಸಗ್ಯಾನ್ರಿ.
ಅದಮ್ಮ. ಅಲ್ಲಮ್ಮ, ಅದು ಹಿಂಗೆ ಸ್ಲೋಪ್ ಐತಾ ನಿಮ್ಮ ಹೊಲದಿಂದ ಹಿಂಗೆ ಮುಂದಕ್ಕೆ
ಏ ಸೀದಾಪ.
ನಾನು
ಇದು ಇಳ್ಜಾರ್ ಐತಿ.
ಹೌದು,
ಮ್ಯಾಗದೀನಿ ರೀ, ನಾನು ಮ್ಯಾಗದೀನಿ, ತಳಗ ಆನಂದಪ್ಪ ಅದನ್ರಿ.
ಹಾಂ ಹ್ಞೂ ಹಾಂ ಹಾಂ ಅಲ್ಲ, ಇಳ್ಜಾರ್ ನೀರು ಹೋಗತ್ತೆ ಅದು ತಾನೆ?
ಹ್ಞೂ ತಳಕ್ಕೆ ಹೋಗ್ಬೇಕ್ರಿ, ಮ್ಯಾಗಿದ್ದ ತಳಕ್ಕೆ ಹೋಗ್ಬೇಕು, ಬಿಡಂಗಿಲ್ರಿ, ಅಡ್ಡ ಹಾಕ್ಬಿಟ್ಟಾನ.
ಹೋಗ್ಬೇಕು. ಈಗ ಹೋಗಕ್ಕೆ ಬಿಡ್ತಾ ಇಲ್ಲ ಅವರು. ಹಾಂ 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 ಹಾಂ
ಈಗ ಅದು ನೀರು ತೆಗಿಯಕ ನನಗೆ ಕೊಡವಲ್, ದಾರಿ ಕೊಡವಲ್ರಿ.
ಅವಕಾಶ ಕೊಡ್ವಲ್ರು.
ಮುಂದೆ ಹೊಲ್ದಾರ ಸತ್ರ ಹೋಗ್ಲ ಅಂತ ಹೇಳ್ಯಾರ ನಾವು.
ಹಾಂ ಅದೇ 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 ಆ ಕಡೆ ಹೊಲ್ದಾರೆಲ್ಲ ಒಪ್ಪಿಗೆ ಐತಿ.
ಹೋಗ್ಲಂತ ಹೇಳ್ಯಾರ ಅವ್ರು.
ಹಾಂ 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 ಅವ್ರು ಈ ಥರ ಬರ್ತಾ ಆ ಥರ ನಿಮಗೆ ತೊಂದರೆ ಕೊಡ್ತಾರೆ.
ಈಗ ನಡೆ ಬತ್ತಾಗ ತಬ್ಬತ್ತು ಮಾರ್ತಂದ್ರೆ ಅಡ್ಡ ಹ್ಞೂ ತೊಂದ್ರೆ ಕೊಟ್ಟನ್ರಿ.
ಓ,
ಈ ಹೊಲ ಮಾಡಿರೋ ಕುಟಾಗ ಈ ಥರ ಮಾಡ್ಸಕತ್ತೇನೆ ನೋಡ್ರಿ.
ಮತ್ತು ತಹಸೀಲ್ದಾರ್ಗೆ ಅವ್ರಿಗೆ ಮತ್ತು ಇವ್ರು ಯಾರು ಮಾತಾಡ್ಸಿದ್ರು? ವಿಲೇಜ್ ಕಾಂಟ್ರಾಕ್ಟರ್ ಯಾರಿಗಾರು ಹೇಳಿರಾ?
ಇಲ್ರಿ, ಇವತ್ತು
ಇನ್ನು ಯಾರು ಹೇಳಿಲ್ರಿ?
ಹಾಂ, ಏನಂತ ಹೇಳಕತ್ತೀರ ಹೌದ್ರ? ಈ ಮೂಲಕ ನೀವು ಏನು ಹೇಳ್ತೀರ?
ತಹಸೀಲ್ದಾರ್ಗೆ ಅರ್ಜಿ ಬರೆಸ್ತೀವಿ ಅಂತ ಹೇಳು.
ಅರ್ಜಿ ಬರ್ಸ್ತೀವಿ ರೀ ತಹಸೀಲ್ದಾರ್ಗೆ ಹೋಗಿ
ಅರ್ಜಿ ಬರ್ಸ್ತೀರಾ?
ಕೊಟ್ಟು ಬರ್ಬೇಕು ಅರ್ಜಿ ಅಂತ ಹೇಳು.
ಅರ್ಜಿ ಬರ್ಸ್ತೀವಿ.
ಹಾಂ ಹಾಂ ನಿಮಗೆ ಲಾಸ್ ಆಗೈತೆ.
ಅರ್ಜಿ ಬರ್ಸಿ ಕೊಟ್ಟು ಆ ಹೊಲ್ದಾಗ ನೀರು ನೋಡಿ ಅವ್ನು
ಹಾಂ ಹಾಂ
ಐಡಿ ಕಾಣಿಸ್ಬೇಕು.
ಮುಚ್ಚಿರನು ಎಲ್ಲರನ್ನ ಅಲ್ಲಿ ನಿಂತ್ಕಿದ್ದು ತೆಗಿಸ್ಲೇಬೇಕ್ರಿ ನನಗೆ.
ನೀರು ತೆಗ್ಸಿ. ಹ್ಞೂ ತೆಗಿಸ್ಲೇಬೇಕು.
ತೆಗ್ಸೋದಿಲ್ಲ ಅಂದ್ರೆ ನನ್ನ ಹೊಲ ಉಳಿಯಂಗಿಲ್ಲ ರೀ.
ಅದೇ ಅದೇ
ನಾನು ಸಣ್ಣ ಎರಡು ಮಕ್ಕಳು ಸಂಪಾದಿಸ್ಕೊಂಡು ಕಷ್ಟಪಟ್ಟು ಎಲ್ಲ ಪಾಣಿ ಗೀಣಿ ಎಲ್ಲ ಮಾಡ್ಕೊಂಡು ಇವ್ರು ಈ ಥರ ನನಗೆ ಟಕ್ರಲ್ಲಿ ಹಾಕ್ಯಾರ ಅಂದ್ರೆ ನನಗೆ ನೀರು ಹೋಗಕ್ಕೆ ಬಿಡಕ್ಕೆ.
ಹ್ಞೂ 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 ಬಿಡಬೇಕು.
ಹ್ಞೂ ತಳಕ್ಕೆ ಕಳಿಸ್ಬೇಕು ನೀರು.
ಪಣಬ ಐತಿ ಅಂತ ಹೇಳಿ ರೋಡ್ನ್ಯಾಗ.
ಅದೇ ಅದೇ ಮುಂದೆ.
ರೋಡ್ನಾಗ ಎರಡು ಪಣ ಅದವ್ರು ಎಲ್ಲ ಪಡ್ ತಕೊಂಬಂದಿನಿ.
ಹಾಂ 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 ಅಲ್ಲಿಗೆ ಹೋಗ್ಬೇಕು, ಅದು ನೀರು ಅಲ್ಲಿಗೆ ಹೋಗೋದು ಅದು ಅದು ಓಹೋ, ಅದಕ್ಕೆ ನೀರು ಹರಿದು ಹೋಗತ್ತೆ ಅಣ್ಣ.
ಹ್ಞೂ ಪಣಿಗೆ ಹೋಗ್ಬೇಕ್ರಿ, ಪಣಿನೇ ಹೋಗ್ತಾವ ನೀರು. ಹ್ಞೂ ಪಣು ಅದಾವ್ರಿ ಎರಡು
ರೋಡ್ ಸೀದಾ ರೋಡ್.
ನೋಡ್ರಿ ನೋಡ್ರಿ ನೋಡ್ರಿ
ಜಾರ್ಗಲ್ ಅಂತ ಪಣು ಇಕ್ಕ್ಯಾರ.
ಏ ಪಣಬ.
ನೋಡ್ರಿ, ಆ ಪಣಗಳಿಂದಲೇ ಹೋಗೋದು ನೀರು ಅದು.
ಹ್ಞೂ ಅಲ್ಲೇ ಹೋಗೋದು, ಅಲ್ಲೇ ಅದಾವ್ರಿ
ಅದೇ ಈಗ ತೆಗ್ದು ನೋಡ್ರಿ.
ಹ್ಞೂ
ಪಣವಿದಾಗ ಅದ ಒಣ ತಕೋ.
ಆದರೆ ಇವರೇ ಅಡ್ಡ ಆಗ್ತಿರೋದು.
ಹ್ಞೂ ರೀ.
ಹ್ಞೂ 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 ಹೆಂಗಮ್ಮ ಹಿಂಗಾದ್ರೆ ಮತ್ತೆ ಏನು ಮಾಡಕ್ಕಂತ ಇದೆಯಮ್ಮ ನೀನು?
ಏನು ಮಾಡಕ್ರಿ, ನನ್ಗೆ ಎಲ್ಲಿ ಹೋಗುತ್ತೆ ಅಲ್ಲಿ ಹೋಗ್ಲೇಬೇಕು ನೀರು.
ನೀರು ಹೋಗಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಹ್ಞೂ ಮಾಡಿಕೊಡಕ್ರಿ. ಅವರು ಮ್ಯಾಗದ ಕಲೆ ಮಾಡ್ಕೊಂಬರ್ಲಿ, ನನ್ನಂದ ನಾನು ಕಲೆ ಮಾಡಿಸ್ರಿ.
ಹ್ಞೂ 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 ಅದೇ ಅದೇ.
ನಾನು ಒಬ್ಬಕ್ಕೆ ಮಾಡ್ಸಕ್ಕೆ ಸಾಧ್ಯ ಇಲ್ಲ. ಈಗ 10 ಮಂದಿಗೆ ಹೊಲ್ದಲ್ಲಿ ನಾನು ಒಬ್ಬಕ್ಕೆ ಹೊತ್ಕೊಂಡಿನಿ ಆರ ಬಾರ.
ಹೌದು ಹೌದು ಹೌದು.
ಈಗ ಎಲ್ಲರೂ ಸೇರಿ ಹೊತ್ಕೊಂಡು ನನ್ನ ಹೊಲ್ದಲ್ಲಿ ಮುಂದಕ್ಕೆ ಕಳ್ಸಕ್ರಿ.
ಈಗ ಹತ್ತು ಹೊಲದ್ದು ಎಲ್ಲ ನಿಮ್ಮ ಹೊಲ್ದಾಗ ಬಂದು ನಿಂತ್ಕೊಂಡ್ಬಿಡತ್ತೆ ನೀರು.
ನಿಂತೈತ್ರಿ ಹೊಲಕ್ಕೆ, ಹೊಲನೇ ಡಾಮ್ ಆಗೈತ್ರಿ.
ಇದು ಪಣಬ, ಇದು ಹೋಗತ್ತಿದು, ಇದು ಅಲ್ಲಿಂದ ಪೂರ್ತಿ.
ನೋಡ್ರಿ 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 ನೋಡ್ರಿ. ಓ, ತಲೆ ತಲಾಂತರಿಂದನೂ ಅಲ್ಲಿ ಹಂಗೆ ಅಲ್ಲ ಇರೋದು ಮತ್ತೆ
ಎಲ್ಲ ತಕೊಂಬಂದೀನಿ, ಎಲ್ಲೆಲ್ಲಿ ಹೋಗೈತೆ ಅದೆಲ್ಲ ಹಿಂಗಾಗದ್ರಿ.
ಎಲ್ಲ
ಅಷ್ಟೇ. ಹಾಂ ಹಾಂ
ಎಲ್ಲೆಲ್ಲೂ ಏನು ತೊಂದ್ರೆ ಇಲ್ರಿ.
ಹಂಗ ನೀ ತೆಲೆ ತೆಲೆ
ಹಾಂ
ಯಾವತ್ತಿಗೆ ಅಲ್ಲೇ ಬಂದೈತಿ.
ಹೌದಲ್ಲ?
ಹ್ಞೂ. ಅಜ್ಜಮ್ಮನ ಕೆರೆಲಿದ್ದ ಅಲ್ಲೇ ಹೋಗಿ.
ಅಲ್ಲೇ ಹೋಗಿ ನೀರು ಹೋಗೋದು.
ಅವು ಅವತ್ತಿನ ಕಾಲಕ್ಕೆ ಇವನ್ ಮಾಡ್ಯಾರ ರೀ, ಒಳಗಲ್ಲ ಅಂತ ಮಾಡ್ಯಾರ.
ಹಾಂ ಹಾಂ.
ಪಿಚ್ಚುಗಳಾಗಿದ್ದ ಹೋಗ ಒಂಟು ಅಂಟು ಅಂಟು.
ಅದ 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 ಅದ.